ಮೇತ್ರಿ ಮಜಯ್ಯದ ಬಂದ, ಮೇತ್ರಿ ಮಜಯ್ಯ, ಮೇತ್ರಿ ಮಜಯ್ಯದ ಬಂದ, ಒಳ್ಳೆ ಶಾಸ್ತ್ರದ ಕೆಲಸವಿದಿಂದ, ಒಳ್ಳೆ ಶಾಸ್ತ್ರದ ಕೆಲಸವಿದಿಂದ. ಆಸ್ತಿ ನಿನಗಿಲ್ಲ ಹೆಂಡತಿ, ಹೌದಾ? ಆಸ್ತಿ ನಿನಗಿಲ್ಲ ಹೆಂಡತಿ, ಇಂದು ಶಿಸ್ತಿನ ಲೋಕಕ್ಕೂ ಎಂದ, ಇಂದು ಶಿಸ್ತಿನ ಲೋಕಕ್ಕೂ ಎಂದ.
ಓಯ್, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಅಲ್ಲ ಮಾರ್ರೆ, ಸ್ವರ ಇಲ್ಲ ಸ್ವರ ಇಲ್ಲ ಅಂತ ಕೇಳ್ರೆ ಈ ನಮ್ಮನೆ ಬೊಬ್ಬೆ ಹಾಕ್ರೆ ಸ್ವರ ಎಲ್ಲಿ ಹೊತ್ತೆ?
ನಮಸ್ಕಾರ ಅಂದೆ, ಅದೇ ಕೇಳಿ
ಹಾ ಹಾ? ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರ ಕೊಡ್ಬೇಕಂತ ಗೊತ್ತಿಲ್ವಾ ನಿಮ್ಗೆ?
ನಮಸ್ಕಾರ ಕೊಟ್ಟಲ್ಲ.
ಹಾ, ಅದು ಇಷ್ಟು ತಡ ಆಗ್ತದೆ ಹಂಗಾರೆ.
ಅಲ್ವಾ?
ಹಾ, ಮತ್ತೆ ಕೊಟ್ಟರು ಕೂಡಲೇ ಬರ್ಬೇಕದು.
ಹೌದಾ?
ಹಾ ಹಾ ಹಾ, ನಿಮ್ಗೆಲ್ಲ ಸಾಸಾರ್ರಿ. ಇದು ಮಂಡಿ ಹಂಗೆ ಅಂತ ತೋರುದಿಲ್ಲ ಅಲ್ದ?
ಮಂಡೆಗೆ ಅಂತ
ಅದೇ ಇಂತಿಂತದೆಲ್ಲ ಕೊಟ್ಕೊಂಡು ಬರ್ಲಿ.
ಹಾ.
ನಿಮ್ಮ ಸ್ವರ ಏರುದಂದ್ರೆ ಎಷ್ಟು ಮೇಲೆ ಬೇಕಾದ್ರೂ ಹೋಗ್ತದ.
ಹ್ಮ್. ಅಲ್ವಾ?
ಹಾ ಹಾಯ್, ನಾವ್ ಯಾರಂತ ಗೊತ್ತಾಗ್ಲಿಲ್ವಾ?
ಹ್ಮ್. ಯಾರು ಜನ ಯಾರು ಗೊತ್ತಾಗ್ಲಿಲ್ಲ.
ಹಾಯ್, ಜನ ಯಾರಂತ ಗೊತ್ತಾಗ್ಲಿಲ್ಲ?
ಹ್ಮ್. ಯಾರು ಗೊತ್ತಾಗ್ಲಿಲ್ಲ.
ಇದೆಲ್ಲ ಎಂತ ಇದೆ?
ಏನದು?
ಹಾಯ್ ಹಾಯ್, ಮೇಸ್ತ್ರಿ ಮಾಚ ಅಂದ್ರೆ ನಾನೇ.
ಕಾಪು. ಹಾ. ಎಸ್ತ್ರಿ ಮಾಚನ.
ಆ ಮೇಸ್ತ್ರಿ ಮಾಚನ ಅಲ್ಲಿ ಅಷ್ಟು ಸಾಸಾರೆ ಅಂತ.
ಯಾರ ನಿಮ್ಮ? ಅಲ್ಲ,
ಆ? ನಿಮ್ಮ ಮೂಗಂಗು ಹುಟ್ಟಿ ನಿಮ್ಮ ಬಾಯಂಗ್ ಬೆಳಗ್ದ ನಾನ ಒಟ್ಟು ಸಾಸಾರ ಮಾಡೋಕೆ ಅಲ್ಲೇ.
ಹೇಳ್ದೆ. ನಾ ಯಾರೋ ಮಾಡಿದೆ.
ಹೌದೌದು, ನಿಮಗೆಲ್ಲ ಸಾಸಾರ. ಹಾಯ್, ಒಂದು ವಿಷಯ ಗೊತ್ತಿತ್ತಾ?
ಏನದು?
ನಾವು ಇಲ್ಲದೆ ಇದ್ರೆ ನೀವೆಲ್ಲ ದಾರಿ ಬದಿಯಂಗ್ ಬಂದ್ಕಣಕಿತ್ ನೀವು.
ಹೌದಾ?
ಹಾ, ಮನೆ ಮನೆ ನಿರ್ಮಾಣ ಮಾಡುದು ಯಾರ?
ಅಂದ್ರೆ ಯಾರ?
ಮೇಸ್ತ್ರಿಗಳ.
ಹೌದಪ್ಪ.
ಹಾ ಹಾ, ಇಲ್ಲಿ ಯಾರದು ಹಾ ಹೂ ಹಾ ಹೂ ಅಂತ ಹೇಳ್ತಪ್ಪ ಮಕ್ಕಳೇ.
ಹ್ಮ್. ಹೌದಪ್ಪ. ಹ್ಮ್.
ಹಾ, ಮೇಸ್ತ್ರಿ ನಾ ಜೋರಿದ್ದೆ. ಹಾ, ಕಾಂಬಕ್ ಮಾತ್ರ ಹಿಂಗ್ ಸಣ್ಣದ. ಹಾ, ಅಲ್ಲ ಹೋಯ್, ನಾನು ಹೇಳ್ದೆ ನಾವು ಸಾಮಾನ್ಯದವ್ರಲ್ಲ.
ಹಾ. ಹಾ. ಸಾಮಾನ್ಯದವರಂದ್ರೆ ಅಸಾಮಾನ್ಯ.
ಹಾ ಹಾ, ನಮ್ಮ ಕೆಲಸ ಎಂತೆಂತ ದೊಡ್ಡ ದೊಡ್ಡ ಕಟ್ಟಡಗಳನ್ನೆಲ್ಲ ಕಟ್ಟಿದ್ದು ಗೊತ್ತಿತ್ತ ನಾವು.
ಯಾರು? ಹಾ. ಹೌದಾ?
ನನ್ನ ಹತ್ರ 30ರಿಂದ 35 ಜನ ಕೆಲಸದವರಿದ್ರ.
ಹೌದಾ? ಹಾ.
ಅಷ್ಟು ಈಗ. ಹಾ ಹಾ ಹಾ.
ಹೌದು. ಆದ್ರೆ ಎಂತ ಮಾಡುದು ಮಾರ್ರೆ, ಈಗ ಕೆಲ್ಸವೇ ಇಲ್ಲ.
ಎಂತಾಯ್ತು? ಕೆಲಸ ಇಲ್ಲ.
ಆಹಾ, ಅಲ್ಲ ಕೆಲ್ಸ ಅದೊಂದು ಇಲ್ಲ ಅಲ್ದೆ ಅದೊಂದು ಬಿಡುದೇ ಇಲ್ಲ ಈಗ.
ಹಾ. ಯಾವುದು ಯಾವ್ದು ಮಾರ?
ಅದೇ ಯಾವ್ದ ಆ ಕಾಣೆ ಊರಿಗೆ ಗೊತ್ತಾಯ್ತು, ಅದೊಂದು ಬಿಡದೆ ಭಾರಿ ಸಮಸ್ಯೆ.
ಎಲ್ಲ ಗೊತ್ತಾಯ್ತು ಮಾರ. ಹಾ ಹಾ.
ಬಾಯ್, ನಿಮ್ಮದು ಎಲ್ಲಾರ ರಾತ್ರಿಗೆ ನೀ ತೆಗೀತ್ರ ಇಲ್ಲ?
ಇಲ್ಲಪ್ಪ, ಯಾರು ತೆಗ್ದಂಗಿಲ್ಲ. ಹ್ಮ್
ಅಲ್ಲಿ ಎಲ್ಲಾರು ಒಂದು ತೆಗೆದ್ರೆ ಒಂದು ವಾಹನ ಆದ್ರೂ ವ್ಯವಸ್ಥೆ ಮಾಡಿ ಕೊಡಿಯೇ, ಎಷ್ಟು ಕೇಂದ್ರ ಕೊಡುವ.
ಹ್ಮ್. ಇಲ್ಲ, ಕಷ್ಟ. ಹೌದಾ?
ಯಾವ್ದ ತೆಗಿತ್ರ ಇಲ್ಲಿತ್ತ ಅಣ್ಣ, ಅದು ಒಂದು ವ್ಯವಸ್ಥೆ ಮಾಡಿ ಕೊಡಣ್ಣ, ಎಷ್ಟು ಕೇಂದ್ರ ಕೊಡ್ತೇನೆ ನಾನು.
ಹಾ. ಹೌದಪ್ಪ.
ಅದು ಇಲ್ಲದೆ ಕೆಲಸ ಇಲ್ಲದೆ ನಮಗ್ ಬಾಳ ಅಂದ್ರೆ ಓಯ್, ನಾವು ಸಾಮಾನ್ಯದವ್ರಲ್ಲ, ನಾವು ಎಂತೆಂತ ದೇವಸ್ಥಾನ ಎಲ್ಲ ಕಟ್ಟಿದ್ದು ಗೊತ್ತಿತ್ತಾ?
ಹ್ಮ್ ಹ್ಮ್. ಹೌದು ಹೌದು. ಎಂತ ದೇವಸ್ಥಾನ?
ಆ ಬೇಲೂರು ಹಳೆ ಬೀಡೆಲ್ಲ ಕಟ್ಟಿದ್ ಯಾರು?
ಯಾರು?
ನಾನಲ್ಲ, ಮೇಸ್ತ್ರಿ.
ಹೌದಾ?
ಹೌದೌದೌದು.
ಹ್ಮ್.
ಓ, ಅಲ್ಲೊಂದು ದೊಡ್ಡ ಮನೆ ತೋರ್ತಾ, 3 ಅಂತಸ್ತಿನ ಮನೆ.
ದೊಡ್ಡ ಮನೆ ಹೌದು, ನೀವು ಕಟ್ಟದ? ಹೌದಾ?
ಹೌದಾ?
ಹ್ಮ್.
ಅದು ಕಟ್ಟದ್ ಯಾರ?
ಯಾರು ಕಟ್ಟದ?
ಆ ನಾನೇ. ಎಂತ ಮೇಸ್ತ್ರಿ? ನಾನೇ ಮೇಸ್ತ್ರಿ ಅಲ್ಲ ಮತ್ ನಾನ?
ಹ್ಮ್ ಹ್ಮ್.
ಆ ಹಾ ಹಾ ಹಾ. ಓ, ಆಚೆಗೊಂದು 2 ಅಂತಸ್ತಿನ ಮನೆ ತೋರುತ್ತಾ?
ಅದು ನೀವೇ?
ಅದು ಕಟ್ಟದ್ ನಾನೇ.
ಹೌದಾ?
ಹೌದೇ?
ಹ್ಮ್.
ಮತ್ತೆ ದೇವಸ್ಥಾನ ಅಂದ್ರೆ ಸ್ವಲ್ಪ ದೇವಸ್ಥಾನಗಳು ಕಟ್ಲ, ಆದ್ರೂ ನಾವು ಕಣೆ, ನಾವು ಯಾವ ಮನೆ ಕಟ್ಟಿತ ಆ ಮನೆ ಇದ್ದುವರೆಗೆ ಯಾವುದೇ ಒಂದು ರೀತಿಯ ಸಮಸ್ಯೆ ಬರಲಿಲ್ಲ.
ಹೌದಾ? ಹ್ಮ್. ಹಾ. ಹೌದಾ? ಹೌದಾ?
ಎಂತಕಂದ್ರೆ ನಾವು ಕಣೆ ವಾಸ್ತು ಪ್ರಕಾರವಾಗಿ ಕಟ್ಟು.
ಯಾಕೆ? ಅದು ಬೇಕು.
ಈ ಮನೆ ಅಂದ್ರ ಮೇಲೆ ವಾಸ್ತು ಬೇಕೆ, ಮನೆ ಇಲ್ಲಿ ದೇವಸ್ಥಾನ ಇಲ್ಲಿ ವಾಸ್ತು ಬೇಕೆ.
ಬೇಕು ಬೇಕು. ಹ್ಮ್. ಹೌದಾ?
ಆ ಕೆಲವು ಆಯಗಳನ್ನು ಇರುತ್ತೆ.
ಹ್ಮ್ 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 ಹ್ಮ್.
ಆ ವೃಷಭಾಯ, ಸಿಂಹಾಯ, ಧ್ವಜಾಯ, ಗಜಾಯ.
ಹಾ.
ಸಮಾಯ್ತಲ್ದೆ? ಅಲ್ಲ, ನಾವು ಬೇರೆ ವಿಷಯದಲ್ಲಿ ಬೇಕಾದ್ರೆ ಸುಳ್ಳು ಹೇಳ, ಇವ್ರು ಇಲ್ಲೇ ಇದ್ರಲ್ಲ, ಎಂತ ಹೇಳುದು, ಎಂತ ಹೇಳಿದ್ರು ಕಡೆಗೆ ಒಂದು ಕೇಂದ್ರ ನೀ ಹಿಂಗ್ ಹೇಳದಲ್ಲ.
ನಿಮಗೆ ಏನು ಹೇಳೋಂಗಿಲ್ಲ ಇವರು. ಮತ್ತೆ
ಅಲ್ಲ, ಹಂಗ ಬೇಕಾದ್ರೆ ವಾಸ್ತು ತಜ್ಞರು ನಮ್ಮಲ್ಲೇ ಇದ್ರ, ಹಂಗ ಬೇಕಾದ್ರೆ ಅವ್ರ ಹತ್ರ ವ್ಯವಸ್ಥೆ ಮಾಡಿ ನಾನು ಕೊಡ್ತೆ.
ಹಾ. ಇದ್ರ ಹೆಚ್ಚು ಕಮ್ಮಿ ಆದ್ರೆ? ಹೌದಪ್ಪ, ಹೆಚ್ಚು ಕಮ್ಮಿ ಆದ್ರೆ ಸರಿ ಮಾಡ್ತಾರೆ.
ಹೆಚ್ಚು ಕಮ್ಮಿ ಆದ್ರೆ ಸರಿ ಮಾಡುವ.
ಹ್ಮ್.
ಆದ್ರೆ ದೊಡ್ಡ ದೊಡ್ಡ ಮನೆ ಕೊಟ್ಟುದೆಲ್ಲ ನಮ್ಮ ಕೆಲಸ.
ಹಾ. ಹ್ಮ್.
ನಂಗೀಗ ಒಂದು ದಿಕ್ಕಿಗೆ ಹೇಳಿಕೆ ಬಂದಿತ್ತ, ದೊಡ್ಡ ಕೆಲಸ ಅಂದ್ರೆ ದೇವಸ್ಥಾನ ಅಂದ್ರೆ.
ಹಾ. ಎಂತ ಹೇಳಿಕೆ? ಹೌದಾ? ಹಾ.
ಇದು ಎಲ್ಲ ಏನಂತ ನಂಗೆ ಗೊತ್ತಿಲ್ಲ.
ಹ್ಮ್
ಆದ್ರೆ ನಾನು ಎಲ್ಲೇ ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆ ನಾನೇ ಹೆಂಡತಿ ಹತ್ರ ಹೇಳಿ ಹೋಗ್ದೆ.
ಹ್ಮ್. ಹೌದಾ?
ನಾನೇ ಹೆಂಡತಿನ ಕೇಳ್ಕೊಂಡಿರಿಯಾ?
ಕಾಣ್ಲೆ ಕಾಣ್ಲೆ.
ನೀವೆಲ್ಲ ಕಾಣ್ಬೇಡ, ನಾನು ಹೇಳ್ತೀನಿ, ನಾನು ಒಬ್ಬ ಕಂಡ್ರೆ ಸಾಕು, ಎಷ್ಟು ಜನ ಇಲ್ಲ ಅಬ್ಬ, ಇಲ್ಲ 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 ಅನ್ಕಂಡ.
ಹ್ಮ್.
ನನಗೆ ಹೆಂಡತಿ ಹುಟ್ಟು ಚಂದ ಹೋಯ್.
ಚಂದ ಚಂದ. ಹ್ಮ್
ಅವಳು ಹಣಿ ಅಂದ್ರೆ ಈ ಭಟ್ರ ಬುಕ್ಕ ಮಣಿ ಇದ್ದಂಗೆ.
ಹ್ಮ್. ಹೌದಾ?
ಅವಳ ಕಣ್ಣ ನೇರ್ಲಿ ಹಣ್ಣ, ಅವಳು ಹುಬ್ಬ ಈ ಭಾಗದ ಕಬ್ಬಿನ ಕಣಗೆ.
ಕಣ್ಣು. ಹೌದಾ? ಹುಬ್ಬಿಲ್ಲೆಯಾ? ಹಾ ಹಾ.
ಹೌದೇ?
ಹ್ಮ್
ಒಟ್ಟು ಚಂದ.
ಹ್ಮ್ ಹ್ಮ್.
ಓಯ್, ಕರುದ ಕಾರ್
ಕರಣಿ ಕರಣಿ ಕರಣಿ.
ಯಾವ್ದಾ?
ಎಂತ?
ಅಯ್ಯೋ, ನನಕ್ಕಿಂತ ಇಲ್ಲ ಆಸೆ ಸುಮಾರು ಜನಿಗೆ ಇತ್ತಲ್ಲ ಮರ್ರೆ.
ಹೌದಪ್ಪ.
ಇದು ಕರ್ದ್ರ ಕಡೆ ರಗಳಿ ಆಗ್ತಿಲ್ಲ ಅಲ್ದ? ಇಲ್ಲ ಎಂತ ಆಗ್ತಿಲ್ಲ ಅಲ್ದ?
ಎಂತ ಕೆಮ್ಮುದಿಲ್ಲ ನೋಡು.
ಕರೀತೆ.
ಹಾ.
ಆ ಮಕ್ಕಳು ಜೋರಿದ್ದಾವ, ಇಲ್ಲಿನ ಮಕ್ಕಳೇ ಚುರುಕಿದ್ದವು. ಏ ಮಾತೆ ಮಾತೆ ಏ ಮಾತೆ
ಕರಿತಾ ಇದ್ದಾರೆ.
ಪಾಪಿ ಎಲ್ಲಾರೆ.
ಮಾಚಯ್ಯ.
ಎಲ್ಲಿತ್ತದ?
ಯಾವ್ದ?
ಹಾಪದಂದ್ರೆ ಎಲ್ಲಿಗೆ?
ವಾಪದಲ್ಲ, ಪಾಪಿ.
ಮೇಸ್ತ್ರಿಗಳೇ, ಇದು ಯಾರಿದೆ?
ಅಯ್ಯೋ, ಇದು ನನ್ನ ಹೆಂಡ್ತಿ ಮಾರ್ರೆ.
ಏನು ಚಂದ ಮಾರ್ರೆ.
ಆ
ಎಂತ ಅಂದ್ರೆ?
ಇದು ವಿಷಯ ನಿಮ್ಗೆ ಗೊತ್ತಾ ಇಲ್ಲ?
ಮಂಗಳ.
ಇದು
ಮಂಗ ಯಾರ? ಮಂಗ ಯಾರ? ಯಾರ ಮಂಗ? ಮಂಗ ಯಾರ? ಮಂಗ ಮಂಗ ಅಂತಾರ, ಮಂಗ ಅಂತ
ಹೋಗಬೇಡ, ಇಲ್ಲಿ ಯಾರು ಕೆಪ್ರಿಲ್ಲ, ನೀನು ಒಬ್ಬಳೇ ಸರಿ.
ನೀವು ಗಟ್ಟಿ ಮಾತಾಡುದು ಎಂತಕ್ಕೆ? ಹಗುರ್ ಮಾತಾಡಿ, ಕೇಳ್ತ ನಂಗೆ.
ಇದ ನೀನ್ ಎಂತ ಮಾಡ್ತಿದ್ದಿ ಒಳಗೆ?
ನೀವು ಕೂಗುದೆಂತಕ್ಕೆ? ನಂಗೆ ಕೇಳ್ತಿಲ್ಲ.
ಅಲ್ಲ ಮಾರ್ರೆ, ಇದಕ್ಕೆ ಎಂತ ಸಾಯಿದೆ ನಾನ?
ಎಂತ
ಏಯ್
ಹೋಯ್ ಕರ್ದ್ರಿಯಾ?
ಕಾಪಿ ಉಂಡ ಹಾಕ್ತೀನಿ ಇಲ್ಲಿ ಇವತ್ತೇ ತೆಗೆದು ಕೊಂದು.
ನಾನು ಇದ್ರಾಗ ಹಾಕ್ತಿ.
ಬೇಡ ತಗೊಂಡ.
ಅದು ಎಂತ? ಅದು ನಂದಲ್ದ?
ನೀವು ಬಿಟ್ಟಿ ಬಂದ್ರಿ ಅಲ್ಲ, ಅದೇ ಹಿಡ್ಕೊಂಡ್ ಬಂದದೀಗ.
ಆಹಾ ಹಾ ಹಾ ಹಾ, ಕಂಡಿದ್ಯಾ ನಮ್ಮ ಈ ಅಕ್ರಮ ಸಂಬಂಧ ಹಾಂಗಿತ್ತವ?
ಹ್ಮ್. ಧರ್ಮ ಸಂಬಂಧ.
ಅಲ್ಲ ಅಲ್ಲ, ನಮ್ಮ ಸಂಬಂಧ ಹಾ ಹಾ ಹಾಂಗಿತ್ತ.
ಹ್ಮ್. ಸಂಬಂಧ. ಹಾ. ಪ್ರೀತಿ.
ಹಾ, ಪ್ರೀತಿ.
ಹ್ಮ್.
ಹೋತ್ರಿಯಾ?
ಹಾ ಅಲ್ಲ, ನೀನು ಹಿಂಗ್ ಮಾಡ್ರು ಒಂದಲ್ಲ ಒಂದಿನ ವಾಪದೆ.
ಹೋತ್ರಿ ಅಂದ್ರೆ
ಮತ್ತೆ ನಿನ್ನ ಕಟ್ಕೊಂಡೆ ನಂಗಂತೂ ಜೀವಮಾನ ನಡ್ಸೋದು ಆಸೆ ಇಲ್ಲ.
ಹೋತಿರಿಯಾ?
ನಿನ್ನ ಕೂಗಿ ಕೂಗಿ ಗೆಂಡಿ ಹೊಡೆದು ಈಗ ಊರ್ ಬಾಗ್ಲಾಯ್ತು,
ಎಂತ ಆಯ್ತಾ?
ಊರ್ ಬಾಗ್ಲಾಯ್ತಾ?
ಯಾವ ಬಾಗಿಲಿಗೆ ಹೋತ್ರಿ?
ಎಂತ ಸಾಯ್ದು ಮಾರಾಯ, ಓಯ್ ಎಂತ ಸಾಯ್ದೈತೆ.
ಎಂತ ಹೇಳ್ತಾಳ ಅವಳು?
ಈಗ ನಾನು ಹೇಳತ್ತಕ್ಕೆ ಅಂತ
ಕೂಗುದು ಎಂತಕ್ಕೆ? ಹಗುರು ಹೇಳಿ.
ಈಗ ನಾನು ಹೇಳತ್ತಕ್ಕೆ ಅಂತ
ಎಂತ
ನಂಗೆ ಮತ್ತೆ ನಂಗೆ ಸಿಟ್ಟು ಬರ್ಬೇಡ. ನಾನು ಮತ್ತೆ ಇದು ತಾಪಿ ಮುಂಡನ್ ಹಾಕಿ ಕೊಂದ್ರು ಕೊಂದೆ ನಿನ್ನ ಇಲ್ಲ.
ಹೋಯ್ತಾ ಅದು ಬ್ಯಾರೆ ತಕ್ಕಣಿ.
ಅಯ್ಯೋ ದೇವ್ರೇ, ಎಂತ ಸಾಯ್ದು ಮಾರ್ರೆ.
ಇವಳು ಎಂತ ಹೇಳ್ತಾಳ ಮಾರ್ರೆ, ಎಂತ?
ಅಲ್ಲಿ ಇದನ್ನ ಕಟ್ಕೊಂಡು ನಾನು ಇಷ್ಟು ವರ್ಷ ಯಾಕೆ ಜೀವನ ನಡೆಸಿನೋ ಆ ದೇವರಿಗೆ ಗೊತ್ತೈತೆ.
ಬರ್ಲಿಕ್ಕೂ ನೀವೇ.
ಆ
ಎಂತ ಮ್ಯಾಲೆ ಎಂತ ಇತ್ತ?
ಮ್ಯಾಲ ನಿನ್ನ ಅಪ್ಪ ಹೋದ ಕಳಿಸಿಕೊಡ್ತಾ ಇದ್ದೆ.
ನಿಮ್ಮ ಅಪ್ಪ ಹೋರ?
ಈಗ ಈಗ ಮತ್ತೆ ಹಾ, ನನ್ನ ಹತ್ರ ನೀನ್ ಹಿಂಗೆಲ್ಲ ಮಾತಾಡ್ಬೇಡ. ಇಲ್ವಾ ಇಲ್ಕ ಇಲ್ಲಿ ಎಂತ ಮಾಡ್ತಿದ್ದೆ ನೀನು ಒಳಗೆ?
ಹಾ,
ಹಾ ಹಾ ಹಾ,
ಒಳಗ ಅಡಿಗೆ ಮಾಡ್ತಿದ್ದೆ.
ಹೌದಾ?
ಹಾ,
ಮತ್ ನಾನೇ ಅಡುಗೆ ಮಾಡುದ್ರ ನಿನ್ನ ಮದುವೆ ಅದು ಆ ಕರ್ಮಕ್ಕ
ವರ್ಮುವ
ಎಂತ ಇದ? ಈಗ ನನ್ನ ತಾಪಿ ಮತ್ತೆ ನಾನ್ ಮಂಡಿ ಕುಟ್ಟಿ ಇಲ್ಲ ಕುಂದ್ರು ಕೊಂದೆ ನಾನ.
ಎಂತಾಯ್ತಾ?
ಎಂತ ಇಲ್ಲ ಮರತಿ, ನಂಗ ಆಯಿಲ್ಲ.
ಹಾ
ಇದನ್ನ ಕಟ್ಕೊಂಡ ಈ ವರ್ಷ ಹ್ಯಾಂಗ ಸಾಕ್ಸುದು? ಒಂದು 6 ತಿಂಗಳಿಂದ ಕಟ್ಕೊಂಡು ಹ್ಯಾಂಗ ಸಾಯುದ ನಾನು? ಇಲ್ವಾ? ಈಗ ನಂಗೆ ಒಂದಿಕ್ಕಿ ಕೆಲ್ಸ ಬಂದಿದ್ದ, ಕೆಲ್ಸಕ್ಕೆ ಹಾಕೋಗಿತ್ತ.
ಹಾ, ಹೌದಾ?
ಅರ್ಥ ಆಯ್ತು, ಅರ್ಥ ಆಯ್ತು, ಈಗ ಅರ್ಥ ಆಯ್ತು.
ಕೆಲಸ ಮಾಡ್ತೀರಾ?
ಏ ಹೆಂಡತಿ,
ಪರನ ಮಡದಿ ಮಾತೆಯ ಕೇಳು ನೀನು. ಪರನ್ನ ಮಡದಿ ಮಾತೆಯ ನೀನು.
ಅಲ್ಲ, ಇದು ಮುಖ ತೊಳೆದ್ರಿಂದ ಕಾವು ಕೇಳಿಯ ಈ ಕಡೆ ಒಂಚೂರು ಚಂದ ಇದ್ದಂಗಿತ್ತು ಇದು. ಹಾ, ಮುಖ ತೊಳೆದ್ರೆ
ಊರಲಿ ಮಾಡಲು ಕೆಲಸವಿರದೆ,
ಹೌದಾ?
ಊರಲಿ ಮಾಡಲು ಕೆಲಸವಿರದೆ,
ಎಂತ ಸಹಾಯ ನಾನು
ಬಂದಿದೆ ಹೋಗುವೆ,
ಹೋದೆ ನಾನ?
ಬಂದಿದೆ ಹೋಗುವೆ.
ಏ ಹೆಂಡ್ತಿ
ಎಂತ ಎಂತ?
ಹೆಂಡ್ತಿ
ಹಾ ಹಾ ಹಾ, ನೀವು ಹೇಳ್ರಲ್ಲ, ಎಂತ ಹೇಳ್ರಿ?
ಹೆಂಡ್ತಿ ಎಂತ? ಹಾ, ಎಂತ ಅಂದೆ ನಾನು? ಹೇಳ್ತೀನಿ ಅಂದೆ.
ಹೌದಾ?
ಹಾ, ಈ ಇದು ಇದು ನಿಂಗೆ ಕೇಳ್ತಲ್ಲ ಸರಿ, ಹಿಂಗಿದೆ ಅಂತದ್ದು ಹೇಳ್ತಾ ಅಂದ್ರೆ ನಿಂಗೆ ಇದೆಲ್ಲ ಕೇಳ್ತ.
ಅಡ್ಡಿಲ್ಲ ಅಡ್ಡಿಲ್ಲ. ಎಂತದ ಹೆಂಡತಿ ಅಂದ್ರಿಯಾ?
ಹಾ, ಹಾ.
ಹೌದಾ? ಎಂತ ಎಂತ?
ಏ ಕಾಣು ಮಾರತಿ, ಎಷ್ಟು ದಿನ ಆಯ್ತು ಹೇಳ?
ಹಾ,
ಒಂದು ದಿನ ಆದ್ರೂ ನಾನು ಕೆಲ್ಸಕ್ಕೆ ಹೋದಿತ್ತ?
ಒಂದು ತಿಂಗಳಾಯ್ತು.
ಅಲ್ಲ, ಶುರುವಾಗಿ ಒಂದ್ ತಿಂಗಳಾಯ್ತ.
ಹಾ, ಅದೆಂತದ ಕಿಚ್ಚಿಡ್ದು ಬಿಡುದಿಲ್ಲ ಅಂದ್ರಲ್ಲ.
ಹೌದು ಮಾರತಿ, ಅದಕ್ಕೆ ಅಂತ ಕಾಯುದ.
ಹಾ ಹಾ, ಎಂತ?
ಆದ್ರೂ ಇಲ್ಲ, ಕೆಲವ್ರು ಹೇಳ್ರ ವ್ಯವಸ್ಥೆ ಮಾಡಿ ಕೊಡ್ತೆ ಅಂದಿಲ್ಲ, ಅದು ಕಾಮ.
ಹಾ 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 ಹಾ
ಆದ್ರೆ ನಂಗೆ ಇಲ್ಲೆಲ್ಲೂ ಕೆಲಸ ಇಲ್ಲ ಮಾರತಿ. ಓ ದೂರದಂಗೆ ಸದಾಶಿವರಾಯರಂದು ಇದ್ದಾರೆ, ಅವ್ರು ಯಾವುದೋ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಿದ್ರಂಬ್ರ.
ಹಾ, ಹೌದು ಹೌದು ಹೌದು. ಹಾ ಹಾ ಹಾ,
ಅಲ್ಲಿಗೆ ನನ್ನ ಕರ್ದಿರ ಹ್ಯಾಂಗೆ?
ಹೋತೆಯಾ?
ಆ
ಹೌದಾ?
ಎಲ್ಲಿಗೆ ಹೋಗುವೆ ಮೇಸ್ತ್ರಿ ಸೊಲ್ಲಿಸು ಎನ್ನೊಡನೆ, ಎಲ್ಲಿಗೆ ಹೋಗುವೆ, ಎಲ್ಲಿಗೆ ಹೋಗುವೆ ಮೇಸ್ತ್ರಿ ಮಾಚನೆ, ಸೊಲ್ಲಿಸು ಎನ್ನೊಡನೆ, ನೀ ಸೊಲ್ಲಿಸು ಸೊಲ್ಲಿಸು ಬೇಗ ಬೇಗ ಸೊಲ್ಲಿಸು.
ಏತಿಲ್ಲ ಮಾರ್ರೆ, ಭಾಗವತ್ರ ಗಟ್ಟೆ ಹೇಳಿ.
ಸ್ವರ ಇಲ್ಲ ಅಂದ್ರ ಸೊಲ್ಲಿಸು.
ಸೊಲ್ಲಿಸು ಎನ್ನೊಡನೆ, ನೀ ಸೊಲ್ಲಿಸು ಎನ್ನೊಡನೆ, ನಿಲ್ಲದೆ ಅಡುಗೆ ಗೈವೆವು ಶೀಘ್ರದಿ, ನಿಲ್ಲದೆ ಅಡುಗೆ ಗೈವೆವು ಶೀಘ್ರದಿ, ಮೆಲ್ಲನೆ ಕುಳಿರೆನಲು. ಎಲ್ಲಿಗೆ ಹೋಗುವೆ ಮೇಸ್ತ್ರಿ ಮಾಜನೆ, ಸೊಲ್ಲಿಸು ಎನ್ನೊಡನೆ. ಎಲ್ಲಿಗೆ?
ಕಂಡ್ರಿಯ ಸಾಮಾನು ಹೊತ್ತಿ ಕಂಡ್ರಿಯ ಅದೇನೋ ಅದು ಹುಡುಕ್ತಿ ಅಂತ ಕಾಣ್ತದೆ.
ಹಾ, ಎಲ್ಲ ಇವ್ರೆ. ಹೋಯ್ ಹೋಯ್,
ಗಂಡ ಹೆಂಡತಿ ಜೋಡಿ ಅಂದ್ರೆ ಮರ
ಎಂತ ಮಾರತಿ,
ಎಲ್ಲಿಗೆ ಹೋತ್ರಿ? ಈಗಲೇ ಹೋತ್ರಿಯಾ?
ಈಗಲೇ ನಿನ್ನ ಕೊರ್ಮು ಹಾಕ್ತ
ಎಲ್ಲ ಕಾರಣ ಯಾರ ಕಾರದ್ದ?
ಕರದ್ ಯಾರಲ್ಲ ತೆಗ್ದು ದೂಡಿ ನನ್ನ ಇಲ್ಲಿ ಕೆಳಗಾಕ್ತಿ. ನಾನು ನಿನ್ನೊಟ್ಟಿಗೆ ಇರ್ತೀನಿ, ಇಲ್ಲಿ ಯಾವ್ದಾರು ಕಾಂತೆ ಮರತೆ. ನಾನ್ ನಿನ್ನೊಟ್ಟಿಗೆ ಐಕಂತೀನಿ, ನಾವು ಆತೆ.
ಅಲ್ಲಿ ನಾಯಿ ಬತ್ತತ್ತ, ಬೇಗ ಬರಿ.
ಅಲ್ಲ ಮಾರತಿ,
ಈ ನಾಯಿ ಎದಕ್ಕೆ ಬರೀತಾರೆ?
ನಾವು ರಾತ್ರಿ ಗಟ್ಟಿಗೆ ಹೆದರುದೇ ಅದಕ್ಕೆ, ಮತ್ತೆ ಯಾವುದಕ್ಕೆ ಹೆದರುದಿಲ್ಲ. ಮತ್ತೆ ಇಂಥದ್ದನ್ನೆಲ್ಲ ಕಂಡ್ರ ಮೇಲೆ ನಾವು ಅದಕ್ಕೆಲ್ಲ ಹೆದರುಕಿತ್ತ ಇದ್ರೊಟ್ಟಿಗೆ ಸಂಸಾರ ನಡ್ಸತ್ತಂದ್ರ.
ಎಂತ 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 ಎಂತ?
ನೀ ಅಯ್ಯೋ ಕೇಳ್ದೆ ಪುಗೋಯ್ಲ ಆಯ್ತಾಯ್ತು. ಇದ್ರ ಈಗ ಪುನಃ ಹೊಡಿತಿತ್ತು ನಂಗೆ.
ಹೌದೌದು.
ಅಲ್ಲ, ಇಷ್ಟು ಚಂದ ಹೆಂಡತಿನ ಬಿಟ್ಟ ಪಾಪ ಮನ್ಸಾಗ್ತಾ ಅಂದೆ.
ಆದ್ರೆ ನೀವು ಹೋಗ್ತಾ ಇದ್ದೀರಿ ಅಂತ ಗೊತ್ತಾಯ್ತು ನಂಗೆ.
ಹೌದು ಮರತೆ, ಎಂತ ಮಾಡುದ?
ದೇವಸ್ಥಾನ ಕಟ್ಲಿಕ್ಕೆ ಹೋಗ್ತಾ ಇದ್ದೀರಾ, ದೊರೆಗಳು ಬರ್ಲಿಕ್ಕೆ ಹೇಳಿದ್ದಾರೆ.
ದುಡ್ಡಿಲ್ಲ ಅಲ್ದ ಕೈ ಮಣ್ತಿರುದ ನಾವಿಲ್ಲ, ದುಡ್ಡು ಬೇಕಲ್ದ.
ಆಹಾ. ಹೌದೌದು.
ಇದು ದೇವಸ್ಥಾನಕ್ಕೆ ನಂದು ಸಿಕ್ಕಲಿ.
ಹಾ,
ಯಾವ ನಮನೆ ದುಡ್ಡು ಮಾಡ್ತೆ ಕಾಣ, ಎಷ್ಟು ದೊಡ್ಡ ಜನ ಆತ ಕಾಣ ನಾನ.
ಇಡ್ಲಿಕ್ಕೆ ಜಾಗ ಇಲ್ಲದೆ ಇಲ್ಲ, ಸೆಟ್ರ ಮನೆಗೆ ಇಟ್ಟು ಹೋಗ್ಬೇಕಾಗ್ತದೆ.
ಹೌದೌದ.
ಹಾ,
ಇದು ಕಂಡ್ಯಾ?
ಎಂತ ಇದೆ ಇದು? ಎಂತದ
ಇದು ಅಂತ ನೀನ್ ಕೆಮಿಗೆ ಅಂತ ಯಾವ್ದು ಕೊಂಡು ತೋರುದಿಲ್ಲೇನ?
ಇದು? ತಾಪಿ ಅಂತ ಗೊತ್ತಾಯ್ತು.
ಚಿನ್ನದ ತಾಪಿ ಮರತೆ.
ಚಿನ್ನದ?
ಇದು ಮೊನ್ನೆ ಒಂದು ಇಲ್ಲೊಂದು ಮನೆ ಕಟ್ಲಿಯ ನಾನು.
ಹಾ ಹಾ ಹಾ,
ಓ ಇಲ್ಲ, ಆ ಕಂಬಳದ ಗೆದ್ದೆ ಹತ್ರ ಒಂದು ಶೆಟ್ರ ಮನೆಯ ಇಲ್ಲ, ಅವರೇ ಮಾಡ್ತಿ ಹಾಕದ ಇದ.
ಹೌದು ಹೌದು. ಹೌದಾ?
ನಾನು ಆ ತರ ಮನೆ ನಿರ್ಮಾಣ ಮಾಡಿಕೊಟ್ಟಿದೆ, ಖುಷಿಯಾಗಿ ಹಾಕದ.
ಹಾ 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 ಹಾ.
ಇದೊಂದು ದೇವಸ್ಥಾನ ಅರೆ, ಇನ್ನೆಂತೆಲ್ಲ ಹಾಕ್ತರು ಮರತಿ.
ನಂಗೂ ಬತ್ತತ್ತಾ?
ಆ ಯಾವ್ದ
ನಂಗೆ ಇಷ್ಟವರೆಗೆ ಏನು ಮಾಡಾಕದಿತ್ತ ನೀವು?
ನಿಂಗೆ ಇದುವರೆ ಬರ್ಲಿಯಾ?
ಹ್ಮ್, ಮಾಡಾಕದಿಲ್ಲ.
ಅಲ್ಲ, ಎಂತಾರು ತಕೋ, ನಾಳೆಗಾರು ಬತ್ತ ಕಾಣ್.
ಎಂತ ಎಂತ ಎಂತ
ಈಗ ನೀ ಯಾವ್ದು ಹೇಳದ?
ಇದ ಸರ?
ಓ ಅದ.
ಹಾ, ನಂಗೆ ಅವಲಕ್ಕಿ ಸರ ಆಯ್ತು.
ನಿಂಗೆ ಎಂತ ಸರ ಆಯ್ತು ನಿಂಗೆ? ಯಾವ್ದ?
ಅವಲಕ್ಕಿ ಅವಲಕ್ಕಿ.
ಓಯ್ ಭಾಗವತ್ರೆ, ಅಲ್ಲ ಕಂಡ್ರಿಯ, ನಾನು ಹೇಳ್ತಿ ಕಂಡ್ರಿಯ, ನಾನು ಎಂಥದ್ದೆಲ್ಲ ಕೇಳ್ತಾಳದು ಭಾರಿ ಹೆದರಿಕೆ ಹೆಂಗಿದ್ದೆ ಮಾರೆ.
ಒಂದು ಮಾಡಿಸಿ ಕೊಡಿ ಮಾರ್ರೆ. ಹಾ, ಒಂದು ಮಾಡಿಸಿ ಕೊಡಿ.
ಓಯ್, ಅವಲಕ್ಕಿ ಸರ ಅಂದ್ರೆ ಎಷ್ಟ್? ಒಂದಲ್ಲ 100 ಅವಲಕ್ಕಿ ಸರ ಮಾಡ್ಕೊ. ನಾಳೆ ಪ್ಯಾಟಿಗೆ ಹೋದವರು ಇಷ್ಟಿಟ್ಟು ಅವಲಕ್ಕಿ ತಂದ್ರೆ ರಾಶಿ ಹಾಕ್ತೆ, ಆ ಒಂದು ದಾರ ತತ್ತೆ ರಾಶಿ ಕಡಿ ಸುರಿ ಹಾಯ್ಕೋ. 10 20 ಬೇಕಾದ್ರೆ ಮಾಡಿದ್ವಿ
ಆಯ್ತು ಆಯ್ತು, ಹೇಳ್ತಿಲ್ಲ ಹಾಗೆ ಮಾಡ್ತೆ ಈಗ.
ಅಕ್ಕ.
ಈಗ ನೀವು ಹೊರಟದ್ದಲ್ಲ, ಹೊರಟದ್ದಲ್ಲ?
ಹೌದಾ?
ಹೌದಾ?
ಹಾ,
ಹಸುವೆ ಆಗ್ತಾ ಇದೆಯಾ?
ಹಸುವೆ ಆಗ್ತ ಮರತೆ.
ಹಾ,
ಅಲ್ಲಿ ಹಾಪದ್ರೊಳ ಬೇರೆ ಯಾರಾದ್ರೂ ಹೋದ್ರೆ
ಯಾರು ಬರುದಿಲ್ಲ, ಆದಷ್ಟು ಬೇಗ ಬಡಿಸಿ ಹೋಗಿರುತ್ತೆ.
ಹಾಕ್ ಹಾಕ್.